So guys, welcome back with another videos. ಏನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಆ್ಯಂಡ್ ಆ ಪ್ರೋಮೋದಲ್ಲಿ ನಮ್ಮ ರಕ್ಷಿತಾ ಶೆಟ್ಟಿ ಅವರ ಒಂದು ಆರ್ಭಟಕ್ಕೆ, ಅವರ ಕಿರ್ಚಾಟಕ್ಕೆ ನಮ್ಮ ಬಿಗ್ ಬಾಸ್ ಮನೆಯ ಸುರಾಧಿಪತಿಯಾಗಿರುವಂತಹ ನಮ್ಮ ಸುಧೀರ್ ಅವರೇ ಸೈಲೆಂಟ್ ಆಗಿದ್ದಾರೆ, ಗಪ್ ಚುಪ್ ಅಂತ ಇದ್ದಾರೆ. ಸಖತ್ತಾಗಿದೆ ಪ್ರೋಮೋ, ನೋಡ್ಕೊಬರೋಣ, ಆಮೇಲೆ ಡೀಟೇಲಾಗಿ ಮಾತಾಡೋಣ ಬನ್ನಿ.
ನನ್ನ ಪ್ಯಾನಲ್ಲಿ ಎಂತ ಹಾಕಿದ್ದಾರೆ? ಅದೇ ಹಾಕಿ ಇಲ್ಲಿ ಹಾಕಿದ್ದೀನಿ. ನಿಮ್ಮ ಕರ್ಮ ಅವರು ತಿನ್ಲಿ.
ತಪ್ಪು,
ನನಗೆ ಮಾಡಿದ್ರೆ ನಾನು ಮಾಡ್ತೀನಿ. ನನ್ನ ಹೊಟ್ಟೆಗೆ ಬೆಲೆ ಇಲ್ವಾ? ನಿಮ್ಮ ಹೊಟ್ಟೆಗೆ ನಾನು ಯಾಕೆ ನೋಡ್ಬೇಕು?
ಅಯ್ಯೋ
ನಿಮ್ಗೆ ನಾಚಿಕೆ ಆಗಲ್ವಾ? ಇಷ್ಟು ಮುಖ ಮಾಡ್ಲಿಕ್ಕೆ ಎಷ್ಟು ಕೆಟ್ಟವರು ನೀವು.
ಪಾಪ
ಒದ್ದಾಡ್ತಿರುವಾಗ ನೀವು ಅಧಿಕ ಪ್ರಸಂಗದಲ್ಲಿ ತೋರಿಸ್ಬೇಡಿ ಇಲ್ಲಿ. ನನ್ಗೆ ಅನ್ಯಾಯ ಮಾಡಿದ್ರು ಯಾರು ಹೇಳಿಲ್ಲ. ಎಸೆದ್ರೆ ಹೇಗಿರುತ್ತೆ? ಆಟ ಆಡ್ಬೇಡಿ ಊಟದ ಜೊತೆ.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಪಾಪ ಹುಡುಗಿ ಕಣ್ಣೀರಾಗ್ತದೆ. ಆ್ಯಂಡ್ ಇಲ್ಲಿ ರಕ್ಷಿತಾ ಶೆಟ್ಟಿ ಸಿಕ್ಕಾಪಟ್ಟೆ ಗರಂ ಆಗಿದ್ದಾರೆ ಆ್ಯಂಡ್ ಸಿಕ್ಕಾಪಟ್ಟೆ ಕಿರ್ಚಾಡ್ತಿದ್ದಾರೆ, ಯಾರು ಕೂಡ ಕೇರ್ ಮಾಡ್ತಾಯಿಲ್ಲ. ಜೊತೆಗೆ ಒಂದು ಕಂಟೆಂಟ್ ಅಂತೂ ಕೊಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ಈ ಸೀಸನ್ ಇವಾಗ ಕನೆಕ್ಟ್ ಆಗಿ ಸ್ಟಾರ್ಟ್ ಆಗ್ತಿತ್ತು, ಇಷ್ಟ ಕೂಡ ಸ್ಟಾರ್ಟ್ ಆಗ್ತಾಯಿತ್ತು. ಇವಾಗ ಇಷ್ಟೆಲ್ಲ ಕತೆಗಳು ನಡೀತಿದೆ, ಏನಾಗುತ್ತೆ ಕಾದು ನೋಡೋಣ. ಆ್ಯಂಡ್ ಇವಾಗ ಪ್ರೊಮೋ ಅಂತ ಬಂದರೆ ಇಲ್ಲಿ ಕ್ಲಿಯರಾಗಿ ಒಂದು ವಿಷಯ ನಾವು ಅಬ್ಸರ್ವ್ ಮಾಡಬೇಕಿರೋದು ಏನಂದರೆ, ರಕ್ಷಿತಾ ಶೆಟ್ಟಿ ಅವರು ಅಸುರಾಧಿಪತಿ ವಿರುದ್ಧ ಇಷ್ಟೆಲ್ಲ ಕಿರ್ಚಾಡ್ತಿದ್ದಾರೆ. ಯಾಕೆ ಅಂದರೆ ಅಸುರಾಧಿಪತಿ ಮಾಡಿರುವಂಥ ಕೆಲಸಕ್ಕೆ ಏನು ಮಾಡಿದ್ದಾರೆ ಅವರು, ಇದು ಮಾ ಏನೋ ಮಾಡ್ಕೋತಿದ್ದಾರೆ, ಅದನ್ನು ಹಾಳು ಮಾಡಿದ್ದಾರೆ. ಬಟ್ ಇಲ್ಲಿ ರಕ್ಷಿತಾ ಶೆಟ್ಟಿ ಅರ್ಥ ಮಾಡ್ಕೋಬೇಕಾದ್ರೆ ಅದೇ ಅಲ್ಲ, ಇವಾಗ ಬಿಗ್ ಬಾಸ್ ಅವ್ರು ಕೊಟ್ಟಿರುವಂಥ ಅಧಿಕಾರನೂ ಹಾಗೇ ಇದೆ. ಅಸುರಾಧಿಪತಿ ಕ್ಯಾರೆಕ್ಟರ್ನ ಒಂದು ಇದು ಮಾಡ್ತಾರೆ, ಎಕ್ಸ್ಪ್ಲೇನ್ ಮಾಡ್ತಾರೆ. ಸೊ ಅವ್ರು ಹೆವಿ ಕ್ರೂರಿ, ಸೊ ಕ್ರೂರಿ ಕೆಲಸನೇ ಮಾಡೋಂಥದ್ದು, ಅದನ್ನು ಅಕ್ಸೆಪ್ಟ್ ಮಾಡಲೇಬೇಕಾಗತ್ತೆ, ಬೇರೆ ಆಪ್ಷನ್ ಇಲ್ಲ, ಮಾಡೋ ಹಾಗೆ ಮಾಡ್ತಾರೆ. ಸೊ ಎಲ್ಲ ಅಧಿಕಾರ ಇರೋದ್ರಿಂದ ಆ ಕೆಲಸಗಳನ್ನ ಮಾಡ್ತಾರೆ. ಯಾರು ಪರ್ಸ್ನಲಾಗಿ ಏನೋ ತಿಂತಾ ಇದ್ದಾರೆ ಅದನ್ನು ಹಾಳು ಮಾಡಬೇಕು ಅಂತ ಮಾಡ್ತಿಲ್ಲ. ಸೊ ಇಲ್ಲಿ ಏನು ಮಾಡ್ತಾ ಇದ್ದಾರೆ ಅಂದರೆ ಆ ಕ್ರೂರಿತನ ಏನಿದೆ ಅದನ್ನು, ಅವ್ರ ಪಾತ್ರ ಏನಿದೆ ಅದನ್ನು ನಿಭಾಯಿಸ್ತಾ ಇದ್ದಾರೆ. ಬಟ್ ಇದನ್ನು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಎಲ್ಲ ಸ್ವಲ್ಪ ಎಡುಕ್ತಿರೋದು ಯಾರಪ್ಪ ಅಂದರೆ ನಮ್ಮ ರಕ್ಷಿತಾ ಶೆಟ್ಟಿ. ಬಟ್ ಯಾರಿಗೇ ಆದರೂ ಕೂಡ ಊಟದ ವಿಷಯದಲ್ಲಿ ಸ್ವಲ್ಪ ಕೋಪ ಬಂದೇ ಬರುತ್ತೆ. ಯಾಕಂದರೆ ಹೊಟ್ಟೆ ಹಸಿವು ಇದ್ದೇ ಇರುತ್ತೆ, ಅಲ್ಲಿ ಟಾಸ್ಕ್ಗಳು ಮಾಡಬೇಕು, ಎಲ್ಲರ ಜೊತೆ ಇರಬೇಕು, ಟೈಮ್ ಆಗ್ತಿರುತ್ತೆ, ಹಸು ಆಗ್ತಿರುತ್ತೆ, ಯಾರೂ ಬಂದು ಕೇಳಲ್ಲ ಊಟ ಮಾಡೋ ಹಾಗೆ ಅಂದ್ಕೊಂಡು. ಇಲ್ಲಿಗೆ ಶಿಕ್ಷೆ ಬೇರೆ, ತಾನು ಇಷ್ಟಪಟ್ಟೇನೋ ಮಾಡ್ಕೊಂಡಾಗ ಅದು ಸಿಗಲ್ಲ ಅಂದಾಗ ಅದು ಯಾರಿಗ್ಯಾರು ಟ್ರಿಗರ್ ಮಾಡುತ್ತೆ. ಬಟ್ ಇಲ್ಲಿ ಮ್ಯಾಟ್ರ್ ಆಗೋದೇನಪ್ಪ ಅಂದರೆ ಅಲ್ಲಿ ಮೆಚುರಿಟಿ ಅನ್ನೋದಾಗ್ಬೋದು ಅಥವಾ ಟಾಸ್ಕ್ಗಳನ್ನ ಅರ್ಥ ಮಾಡ್ಕೊಳ್ಳೋದು, ಇದೆಲ್ಲ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಅಂದರೆ ರಕ್ಷಿತಾ ಶೆಟ್ಟಿ ಅವರ ಇನ್ನೋಸೆನ್ಸ್ ಕೂಡ ಗೊತ್ತಾಗ್ತದೆ, ಓಕೆನಾ. ಅಂದರೆ ನಾನೇನೋ ಅವರೇನೋ ಮಾಡೋ ಅಂತ ನಾನು ಮಾಡ್ತೀನಿ ಈ ಥರ. ಸೊ ಈ ಥರ ಇದ್ದರೆ ತುಂಬ ಕಷ್ಟ ಆಗುತ್ತೆ ಈ ಬಿಗ್ ಬಾಸ್ ಮನೆಯಲ್ಲಿ, ಯಾಕಂದರೆ ಅಲ್ಲಿರುವಂಥ ಸ್ಪರ್ಧಿಗಳಿಗೆ ಅದು ತುಂಬ ದೊಡ್ಡ ಮಟ್ಟಿಗೆ ಪರಿಣಾಮ ಬೀರುತ್ತೆ. ಸೊ ಅದು ತಕ್ಕಂತೆ ಇವಾಗ ಏನೇನು ಆಗುತ್ತೆ ಅಂತ ಕಾದು ನೋಡೋಣ. ಇವಾಗ ಪ್ರೋಮೋದಲ್ಲಿರುವ ವಿಷಯಗಳಿಗೆ ಸಂಬಂಧಪಟ್ಟಂಗೆ ನೋಡ್ತಾ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ.
ನನ್ನ ಪ್ಯಾನಲ್ಲಿ ಎಂತ ಹಾಕಿದ್ದಾರೆ?
ಸೊ ಇಲ್ಲಿ ಕ್ಲಿಯರಾಗಿ ಏನೋ ಹಾಕಿದ್ದಾರೆ, ಅದೇನೋ ಮಾಡ್ಕೊಳ್ತಿದ್ದಾರೆ, ಅದಕ್ಕೆ ಇಲ್ಲೇನೋ ಇಟ್ಕೊಂಡಿಲ್ಲ, ಟೀ ಅದೇನೋ ಗೊತ್ತಿಲ್ಲ, ಅದನ್ನು ಹಾಕಿದ್ದಾರೆ. ಸೊ ಇದು ಆ ಕ್ರೂರಿತನ ತೋರಿಸುತ್ತೆ. ಸೊ ಸುಧೀರ್ ಅವ್ರು ಮಾಡಿದಂಥದ್ದು ಏನೂ ತಪ್ಪಿಲ್ಲ.
ಇವಾಗ ಚಿಕನ್ಗೆ, ಈಗ ಅಲ್ಲಿ ಚಿಕನ್ ಮಾಡ್ತಾಯಿದ್ದಾರೆ, ನಿಮಗೆ ಗೊತ್ತಿದೆ ಚಿಕನ್ ಸಿಗಲ್ಲ, ತುಂಬ ಕಡಿಮೆ ಟೈಮಲ್ಲಿ ಸಿಗುತ್ತೆ, ಓಕೆನಾ? ಅಂಥದ್ದಲ್ಲಿ ಅಂಥದ್ದನ್ನ ತುಂಬ ಆಸೆಪಟ್ಟು ವೆಯ್ಟ್ ಮಾಡ್ತಿದ್ದಾರೆ ಎಲ್ಲರೂ ಕೂಡ ತಿನ್ನಬೇಕು ಅಂತ. ಆದರೆ ಇಲ್ಲಿ ರಕ್ಷಿತಾ ಶೆಟ್ಟಿಯವರು ಅವರು ಅಲ್ಲಿ ಸುಧೀರ್ ಏನು ಮಾಡಿದ್ರು, ಆ ಕೋಪನ ತಗೊಂಡೋಗ್ಬಿಟ್ಟು ಅಲ್ಲಿರುವಂಥ ಇನ್ನು ಮಿಕ್ಕಿ ಸ್ಪರ್ಧಿಗಳು ಎಲ್ಲರನ್ನೂ ಹಾಳು ಮಾಡಬೇಕು ಅಂದ್ಬಿಟ್ಟು ಆಗ್ತಾ ಇದ್ದಾರೆ. ಇದು ದೊಡ್ಡ ತಪ್ಪು, ಇದನ್ನು ಯಾವುದೇ ಕಾರಣಕ್ಕೂ ಮಾಡಬಾರ್ದು, ಮಾಡಿದ್ರೆ ತಪ್ಪು ಅದು, ಓಕೆನಾ?
ಅದೇ ಹಾಕಿ ಇಲ್ಲಿ ಹಾಕಿದ್ದೀನಿ. ನಿಮ್ಮ
ಇದು ದೊಡ್ಡ ತಪ್ಪು ಗೈಸ್, ಹಂಗೆ ಹಾಕೋದಿದೆಯಲ್ಲ. ಯಾಕಂದರೆ ಎಷ್ಟು ಚಿಕನ್ ಇದೆ, ಎಷ್ಟು ಜನ ಊಟ ಮಾಡೋಕ್ಕೋಸ್ಕರ ಕಾಯ್ತಾ ಇರ್ತಾರೆ. ಇವಾಗ ರಕ್ಷಿತಾ ಶೆಟ್ಟಿ ಅವ್ರಿಗೆ ಹೇಗೆ ತಾವು ಇಷ್ಟಪಟ್ಟಿದ್ದನ್ನ ತಿನ್ನಬೇಕು ಅನ್ನೋದು ಇರುತ್ತೋ ಹಾಗೆ ಎಲ್ಲರಿಗೂ ಇರುತ್ತೆ. ಆ್ಯಂಡ್ ಇಲ್ಲಿ ಸುಧೀರ್ ಮಾಡಿರೋ ತಪ್ಪಿಗೆ ಬೇರೆಯವ್ರು ಏನು ಮಾಡಿದ್ರು, ಇದಲ್ವ ಮಾತು? ಹ್ಞೂ ಇವಾಗ ಅರ್ಥ ಮಾಡ್ಕೋಬೇಕಲ್ವಾ? ಇದನ್ನು ಮಾಡಲಿ ಅಂದರೆ ಅದು ಹೆಂಗೆ, ನಿಮ್ಮದೇ ದೊಡ್ಡ ತಪ್ಪಿದ್ದಾಗ ಅವ್ರು ಹೆಂಗೆ ರಿಯಾಕ್ಟ್ ಮಾಡಬೇಕು?
ಕರ್ಮ ಅವರು ತಿನ್ಲಿ.
ಪಾಪ ಅಲ್ಲ ಗುರು, ಇವ್ರು ಮಾಡಿದ ತಪ್ಪಿಗೆ ಅದು ಅವ್ರ ಕರ್ಮ ಅಂತ ತಿನ್ನಿ ಅಂದರೆ ಹೆಂಗೆ ಸರಿ ಬರುತ್ತಾ?
ಊಟ ನಂಗೆ ಮಾಡಿದ್ರೆ ನಾನು ಮಾಡ್ತೀನಿ.
ನನಗೆ ಮಾಡ್ರೆ ನಾನು ಮಾಡ್ತೀನಿ. ಇದು ಆ್ಯಕ್ಚುಲಿ ಒಳ್ಳೇದಲ್ಲ. ಈಗ ಅವರೇನೋ ಮಾಡ್ರು ಅಂದ್ಬಿಟ್ಟು ನಾವು ಅದೇ ಮಾಡಿದ್ರೆ ಅವ್ರಿಗೂ ನಮಗೂ ಡಿಫ್ರೆನ್ಸ್ ಇರೋದಿಲ್ಲ. ಇಲ್ಲೇ ಮೆಚುರಿಟಿ ಅನ್ನೋದು ಇಂಪಾರ್ಟೆಂಟ್ ಆಗುವಂಥದ್ದು. ಬಟ್ ಏನಂದರೆ ಈ ಹುಡುಗಿ ನೋಡಿದ್ರೆ ಅನಿಸುತ್ತೆ ಇನ್ನೂ ಅಷ್ಟೊಂದು ಅರ್ಥ ಮಾಡ್ಕೊಳಕ್ಕೆ ಬರಲ್ಲ, ಮತ್ತು ರೂಲ್ಸ್ಗಳ ಬಗ್ಗೆ ಅಷ್ಟೊಂದು ಐಡಿಯಾ ಇಲ್ಲ ಅನ್ನೋದು ಗೊತ್ತಾಗ್ತಿದೆ. ಬಟ್ ಏನಂದರೆ ತಪ್ಪು ಮಾಡಿದ್ರು.
ಹೊಟ್ಟೆಗೆ ಬೆಲೆ ಇಲ್ವಾ? ನಿಮ್ಮ
ಕ್ವಶನ್ ರೈಟ್ ಇದೆ, ಪಾಯಿಂಟ್ ರೈಟ್ ಇದೆ ಅನಿಸುತ್ತೆ, ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ನಿಮ್ಮ ಹೊಟ್ಟೆಗೆ ಬೆಲೆ ಇಲ್ಲ ಅಥವಾ ಅಂತ ಅಂದ್ಬಿಟ್ಟು ಬೇರೆಯವ್ರ ಹೊಟ್ಟೆಗೂ ಬೆಲೆ ಇಲ್ಲ ಇಲ್ವಾ ಅನ್ನೋ ರೀತಿ ಮಾಡಿಬಿಟ್ರೆ ಎಷ್ಟು ಮಟ್ಟಿಗೆ ಸರಿ ಅದು?
ಹೊಟ್ಟೆಗೆ ನಾನು ಯಾಕೆ ನೋಡ್ಬೇಕು?
ಸೊ ಅಂದರೆ ನಾನು ನನ್ನ ಬಗ್ಗೆ ಮಾತ್ರ ಕೇರ್ ಮಾಡ್ತೀನಿ, ನಿಮ್ಮ ಬಗ್ಗೆ ಕೇರ್ ಮಾಡಲ್ಲ ಅನ್ನೋ ಥರ ಥಾಟ್. ಈ ಥಾಟ್ ತುಂಬ ದಿನ ವರ್ಕೌಟ್ ಆಗಲ್ಲ ಬಿಗ್ ಬಾಸ್ ಮನೇಲಿ.
ನಿಮ್ಗೆ ನಾಚಿಕೆ ಆಗಲ್ವಾ ಇಷ್ಟು ಮುಖ ಮಾಡ್ಲಿಕ್ಕೆ?
ಅಯ್ಯೋ ಕಾಟ್ಲೆ ಗುರು, ಅರ್ಥ ಮಾಡ್ಕೋಬೇಕಾದ್ರೆ ಅಲ್ಲಿ ಆ ಕ್ಯಾರೆಕ್ಟ್ರ್ ಇದೆ, ಸೊ ಅದಕ್ಕೋಸ್ಕರ ಹಂಗೆ ಮಾಡಲೇಬೇಕಾಗತ್ತೆ. ಕ್ರೂರಿತನ ಕ್ರೂರಿತನ ತೋರಿಸ್ತಾರೆ, ಬಟ್ ಇಲ್ಲಿ ಪರ್ಸ್ನಲ್ ತಗೊಂಡಂಗಿದೆ.
ಕೆಟ್ಟವರು ನೀವು.
ಇದನ್ನು ನೋಡ್ತಿದ್ದಾಗ ಅನ್ಸೋದು ಈ ಮಕ್ಕಳೇ ಆಡ್ತಾವಲ್ಲ, ಮಕ್ಕಳು ಮಾತಾಡ್ತಾವಲ್ಲ, ಆ ರೀತಿ ಫೀಲ್ ಕೊಡ್ತಾ ಇದೆ. ಸೊ ಅಯ್ಯೋ ಪಾಪ ಅಂದ್ರೂ ಒಂದ್ಸತಿ ರಕ್ಷಿತಾ ಶೆಟ್ಟಿ ಅವ್ರು ನೋಡ್ತಾರೆ.
ಒತ್ತಾಡ್ತಿರುವಾಗ ನೀವು ಅಧಿಕ ಪ್ರಸಂಗದಲ್ಲಿ ತೋರಿಸ್ಬೇಡಿ ಇಲ್ಲಿ. ನಂಗೆ ಅನ್ಯಾಯ ಮಾಡಿದ್ರು ಯಾರು ಹೇಳಿಲ್ಲ. ಸಿಗುತ್ತೆ.
ಇಲ್ಲಿ ಮಂಜು ಅಕ್ಕಂಗೂ ಸಿಕ್ಕಾಪಟ್ಟೆ ಕೋಪ ಬಂದಿರುತ್ತೆ, ಯಾಕಂದರೆ ಕಷ್ಟಪಟ್ಟು ಮಾಡ್ತಾ ಇದ್ದಾರೆ, ಜೊತೆಗೆ ಎಲ್ಲರೂ ತಿನ್ನಬೇಕು ಅಂತ ಕಾಯ್ತಾ ಇದ್ದಾರೆ. ಸೊ ಹಿಂಗಿರಬೇಕಾದ್ರೆ ಈ ಥರ ಮಾಡಿದ್ರೆ ನಿಜವಾಗ್ಲೂ ತುಂಬ ದೊಡ್ಡ ತಪ್ಪು. ಅದನ್ನು ಮಾಡಿ ಎಡ್ವರ್ಟ್ ಮಾಡಿದ್ದಾರೆ. ಮಂಜಾಗ ಕೂಡ ಅದಕ್ಕೆ ರಿಯಾಕ್ಷನ್ ಸರಿಯಾಗಿ ಕೊಡ್ತಾ ಇದ್ದಾರೆ.
ಎಸೆದ್ರೆ ಹೇಗಿರುತ್ತೆ? ಆಟ ಆಡ್ಬೇಡಿ ಊಟದ ಜೊತೆ.
ಹೌದು, ಇದು ಆ್ಯಕ್ಚುಲಿ ಊಟದ ಜೊತೆ ಆಟ ಆಡಬಾರ್ದು. ಈಗ ರಾಕ್ಷಸತನ ಅಥವಾ ಕ್ರೂರಿತನ ಅವ್ರೇನೋ ಮಾಡ್ತಿದ್ದಾರೆ ಬೇರೆ, ಅದು ಆಮೇಲೆ ಇರೋದು ಕೂಡ ಸ್ವಲ್ಪ, ಅದು ಬೇಕು ಇನ್ನೊಂದ್ಸಲ ಮಾಡ್ಕೋಬೋದು ಬೇಕು ಅಂದರೆ. ಆದರೆ ಚಿಕನ್ ಏನಿದೆಯಲ್ಲ ಅದು ಮತ್ತೆ ಬರಲ್ಲ, ಹಾಳಾಯಿತು ಅಂದರೆ ಎಕ್ಕುಟ್ಟೋಗುತ್ತೆ. ಆಮೇಲೆ ಎಲ್ಲರೂ ಅದಕ್ಕೋಸ್ಕರ ಕಾಯ್ತಿದ್ದಾರೆ. ಒಂದು ಸ್ವಲ್ಪ ಕೂಡ ಯೋಚನೆ ಮಾಡಿದಂತೆ ಮಾಡಿದ್ದು ರಕ್ಷಿತಾ ಶೆಟ್ಟಿ ಅವ್ರದ್ದು ರಕ್ಷಿತಾ ಶೆಟ್ಟಿ ಅವ್ರದ್ದು ತಪ್ಪಿದೆ. ಬಟ್ ಏನಪ್ಪ ಅಂದರೆ ಚಿಕ್ಕ ಹುಡುಗಿ ಗೊತ್ತಾಗ್ತಿಲ್ಲ ಅಂತ ಅರ್ಥ ಆಗುತ್ತೆ, ಬಟ್ ಸ್ಟಿಲ್ ಅರ್ಥ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ರಕ್ಷಿತಾ ಶೆಟ್ಟಿ ಅವರು. ನೋಡೋಣ, ಪಾಪ ಕಣ್ಣೀರು ಕೂಡ ಆಗ್ತಿದೆ ಹುಡುಗಿ.
ಏನೂ ಮಾಡೋಕ್ಕಾಗಲ್ಲ. ಬಿಗ್ ಬಾಸ್ ಮೇಲೆ ಎಷ್ಟು ಜನ ಕಣ್ಣೀರು ಹಾಕ್ತಾರೋ, ಏನಾಗುತ್ತೋ, ಏನು ಕತೆ ಗೊತ್ತಿಲ್ಲ. ಬಟ್ ಇವಾಗ ಸದ್ಯಕ್ಕೆ ಬಿಗ್ ಬಾಸ್ <laughs> ಏನೋ ಆಗ್ತಾಯಿದೆ, ಎಲ್ಲಿಗೆ ಹೋಗಿ ಮುಟ್ಟುತ್ತೆ ಕಾದು ನೋಡೋಣ, ಓಕೆನಾ? ಏನನ್ಸು ಗೈಸ್? ಆ್ಯಂಡ್ ಇವತ್ತು ಕೂಡ ಎಪಿಸೋಡ್ ಇರುತ್ತೆ, ತಯಾರ್ಸೋಕೆ ಹೋಗ್ಬೇಡಿ. ಕಂಟೆಂಟ್ನ ಸ್ವಲ್ಪ ಡ್ರ್ಯಾಗ್ ಮಾಡಿ ಎಳ್ಕೊಂಡು ಹೋಗ್ತಾರೆ ಅಂತ ಅನ್ಸುತ್ತೆ, ವೆಯ್ಟ್ ಮಾಡಿ ನೋಡೋಣ. ಸೊ ಇದಿಷ್ಟು ನನ್ನ ರಿವ್ಯೂ ಆಗಿತ್ತು. ನಿಮ್ಮ ಅಭಿಪ್ರಾಯದ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.